ಸರ್ವೆ ಥರ ಮಾಡಿ ಅದನ್ನು ಸರಿ ಮಾಡ್ತೀವಿ ನನ್ನ ಸಹ ನನ್ನ ಸಹಿ ಹೇಳಿ ಕುಮಾರ್ ಕುಮಾರಸ್ವಾಮಿ ಹೇಳ್ತಾರೆ ಜನತಿಲ್ಲ ಮನೆಯ ವಿಚಾರದಲ್ಲಿ ಹ್ಞೂ ಆಗಿದೆ ನಾನು ಸಹಿನೇ ಹಾಕಿಲ್ಲ ಅನ್ನೋದು ಏನು ನಮ್ಮ ಹತ್ರ ಭಾಳ ಟೆಕ್ನಾಲಜಿ ಎಲ್ಲ ತುಂಬ ಅಡ್ವಾನ್ಸ್ ಆಗಿದೆ ಈಗ ಯಾರನ್ನೇ ಯಾರೂ ಸುಳ್ಳು ಹೇಳೋಕ್ಕಾಗೋದಿಲ್ಲ ಒಂದು ವೇಳೆ ಆ ರೀತಿ ಅಪಾಜ್ಞೆ ಇದ್ದರೆ ಅವರು ಕಂಪ್ಲೇಂಟ್ ಕೊಡಲಿ ಅದನ್ನು ನಾವು ಎಫ್ ಎಸ್ ಎಲ್ನಲ್ಲಿ ಕಳಿಸಿ ಚೆಕ್ ಮಾಡಿಸ್ಕೊಳ್ತೀವಿ ನಾವು ನಮ್ಮ ಸರ್ಕಾರ ಮತ್ತು ನಮ್ಮ ಪಕ್ಷ ನಾವು ಯಾರು ದ್ವೇಷದ ರಾಜಕೀಯ ರಾಜಕಾರಣ ಮಾಡ್ತಾ ಇಲ್ಲ ಒಂದು ವೇಳೆ ನಾವು ದ್ವೇಷದ ರಾಜಕಾರಣ ಮಾಡೋಂಗಿದ್ದಿದ್ರೆ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಹಗರಣಗಳು ಇಂದಿನ ಸರ್ಕಾರದಲ್ಲಿ ನಡೆದು ಹೋಗಿದ್ದಾವೆ ಅವೆಲ್ಲವನ್ನು ಕೂಡ ಈಗ ತನಿಖೆ ಮಾಡ್ತಾ ಇದ್ದಾರೆ ಲೋಕಾಯುಕ್ತದವ್ರು ಮಾಡ್ತಾರೆ ಎಸ್ ಐ ಟಿನವ್ರು ಮಾಡ್ತಾ ಇದ್ದಾರೆ ಬೇರೆ ಬೇರೆ ಏಜೆನ್ಸಿಗಳು ತನಿಖೆ ಮಾಡ್ತಾ ಇದ್ದೇವೆ ಅವ್ರ ಮೇಲೆಲ್ಲ ನಾವು ಕ್ರಮ ತಗೋಬೋದಾಗಿತ್ತಲ್ಲ ನಾವು ಕಾನೂನಿನ ಚೌಕಟ್ಟಿನಲ್ಲಿ ಏನು ಮಾಡಬೇಕು ಅದನ್ನು ಮಾತ್ರ ಮಾಡ್ತಾಯಿದ್ದೇವೆನ ಅದನ್ನು ಹೊರತುಪಡಿಸಿ ರಾಜಕಾರಣ ಮಾಡ್ತಾ ಇಲ್ಲ ಆದರೆ ಅವರು ಮಾಡ್ತಾ ಇದ್ದಾರೆ ಅಂತ ನಮ್ಮ ಆಪಾದನೆ ಇದೆ ಯಾಕೆಂತಂದರೆ ರಾಜ್ಯಪಾಲರ ಕಚೇರಿಯನ್ನು ದುರುಪಯೋಗ ಮಾಡಿದ್ದಾರೆ ಅಂತೇಳಿ ನಾವು ಈಗಾಗಲೇ ಆಪಾದನೆ ಮಾಡಿದ್ದೇವೆ ಅದನ್ನು ಇವತ್ತಿಗೂ ಕೂಡ ನಾವು ಅದನ್ನೇ ಹೇಳ್ತೀವಿ ಅಂತ ಗೊತ್ತಿಲ್ಲ ಯಾವುದು ನಮ್ಗೆ ನಮಗೇನು ಗೊತ್ತಿಲ್ಲ ನಮಗೆ ನನ್ನ ನನ್ನ ಪರಿಮಿತಿಯಲ್ಲಿ ಯಾವುದು ಕೂಡ ಆ ರೀತಿ ರಾಜ್ಯಪಾಲರಿಗೆ ಥ್ರೆಟ್ ಇದೆ ಅಂತೇಳಿ ನನಗಾಗಲಿ ನಮ್ಮ ಡಿ ಜಿಗಾಗಲಿ ಯಾವುದಕ್ಕೂ ಕೂಡ ಬಂದಿದೆ ಯಾರು ಗೊತ್ತಿಲ್ಲ ನನ್ಗೆ ಗೊತ್ತಿಲ್ಲ ಅವರ ಅವರ ಇತಿಮಿತಿಯಲ್ಲಿ ಅವ್ರಿಗೇನಾದರೂ ಕೂಡ ಅವರು ಒದಗಿಸಿರ್ಬೋದು ಗೊತ್ತಿಲ್ಲ ಇದು ಅಂತ ಇಟ್ಲ ಸೆಕ್ಯೂರಿಟಿಗೆಲ್ಲ ರಾಜ್ಯಪಾಲರು ಮಾಹಿತಿ ಅಲ್ಲ ಅಲ್ಲ ರಾಜ್ಯಪಾಲರಿಗೆ ಮತ್ತು ರಾಷ್ಟ್ರಪತಿಗಳಿಗೆ ಪ್ರಧಾನಮಂತ್ರಿಗಳಿಗೆ ಕೇಂದ್ರದ ಗೃಹ ಸಚಿವರಿಗೆ ಕೇಂದ್ರದ ಡಿಫೆನ್ಸ್ ಮಿನಿಸ್ಟರ್ಗೆ ಮತ್ತು ನಮ್ಮ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಿಗೆ ಅವರಿಗೆ ಇವೆಲ್ಲ ಫೆಸಿಲಿಟೀಸ್ ಕೊಡೋದಕ್ಕೆ ಅವರು ಅರ್ಹ ಅರ್ಹತೆ ಇದೆ ಆ ಆಧಾರದ ಮೇಲೆ ಕೊಟ್ಟಿರ್ಬೋದು ನಮಗೆ ಥ್ರೆಡ್ ಪರ್ಸೆಪ್ಷನ್ ಬರೀ ರಾಜ್ಯದಿಂದ ಆಗುತ್ತೆ ಅಂತ ಭಾವಿಸ್ಬೇಡಿ ಬೇರೆ ಬೇರೆ ಎಲ್ಲಿಂದ ಕೂಡ ಆಗ್ಬೋದಲ್ಲ ಅದಕ್ಕೆ ರಿಪಬ್ಲಿಕ್ ಡೇ ಟೈಮ್ನಲ್ಲಿ ಪೆರೇಡ್ ಮಾಡುವಾಗ ಅಥವಾ ರಿಪಬ್ಲಿಕ್ ಡೇ ಸೆಲೆಬ್ರೇಟ್ ಮಾಡುವಾಗ ಆಮೇಲೆ ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಟ್ ಮಾಡುವಾಗ ನಾವು ರೆಡ್ ಅಲರ್ಟ್ ಕೊಡ್ತೇವೆ ಕೇಂದ್ರದಿಂದ ಕೊಡ್ತಾರೆ ಮತ್ತು ನಮ್ಮ ರಾಜ್ಯದಿಂದ ನಾವು ಕೂಡ ಎಲ್ಲ ಕಡೆಯೂ ರೆಡ್ ಅಲರ್ಟ್ ಕೊಡ್ತೇವೆ ಬೇರೆ ಬೇರೆ ಏನು ಸೆಲೆಬ್ರೇಷನ್ ಮಾಡ್ತೇವೆ ಆ ಜಾಗದಲ್ಲಿ ಕೂಡ ಸೆಕ್ಯುರಿಟಿ ಹೆಚ್ಚು ಮಾಡಿರ್ತೇವೆ ಜಿಲ್ಲಾ ತಾಲೂ ಜಿಲ್ಲಾ ಕಳ ಹೆಡ್ಕ್ವಾರ್ಟರ್ಸ್ನಲ್ಲಿ ಕೂಡ ನಾವು ಮಾಡಿದ್ದೇವೆ ಅದು ಸೆಕ್ಯೂರಿಟಿ ಡೈರೆಕ್ಷನ್ಸ್ ಅಲ್ಲಿಂದ ಬಂದು ಬರುತ್ತೆ ಇನ್ಪುಟ್ಸ್ ಏನು ನಮ್ಮ ಕೇಂದ್ರ ಸರ್ಕಾರದಿಂದ ನಮ್ಗೆ ಕಳಿಸ್ತಾರೆ ಆ ಆಧಾರದ ಮೇಲೆ ಮಾಡ್ತೀವಿ ಅಂತ ಅಗತ್ಯ ನೋಡಿರಿ ಕಾನೂನು ಯಾರಿಗೆ ದೊಡ್ಡದು ಹೇಳಿ ಕಾನೂನಿಗಿಂತ ನಾವು ಯಾರು ದೊಡ್ಡವರಲ್ಲಿ ಈ ದೇಶದ ಕಾನೂನು ಗೌರವಿಸೋದ್ರಿಂದನೇ ಇನ್ನೂ ಕೂಡ ಪ್ರಜಾಪ್ರಭುತ್ವ ಉಳ್ಕೊಂಡಿದೆ ನಮ್ಮ ದೇಶದಲ್ಲಿ ಬೇರೆ ಬೇರೆ ದೇಶಗಳಲ್ಲೆಲ್ಲ ಏನಾಗ್ತಾ ಇದೆ ಅನ್ನೋದು ನೀವು ಗಮನಿಸಿದ್ದೀರಲ್ವಾ ಪಕ್ಕದ ದೇಶಗಳಲ್ಲಿ ನಮಗೆ ಹೊಂದಿಕೊಂಡಂಥ ದೇಶಗಳಲ್ಲೇ ಏನಾಗುತ್ತೆ ಅಂತ ನಿಮಗೆಲ್ಲ ಗೊತ್ತಿದೆ ಆದರೆ ನಮ್ಮ ದೇಶದಲ್ಲಿ ಪ್ರಭ ಪ್ರಜಾಪ್ರಭುತ್ವ ಇನ್ನೂ ಕೂಡ ಉಳಿಬೇಕಾದ್ರೆ ಕಾನೂನಿಗೆ ಗೌರವವನ್ನು ಕೊಡ್ತಕ್ಕಂಥ ಜನ ಇನ್ನೂ ಹೆಚ್ಚಿದ್ದಾರೆ ಅದಕ್ಕಾಗಿ ಉಳಿದಿದೆ ಒಂದು ವೇಳೆ ಕಾನೂನಿನಲ್ಲಿ ಅಂಥದ್ದೇನಾದರೂ ಅವಶ್ಯಕತೆ ಬಂದರೆ ಅದನ್ನು ಮಾಡಬಹುದು ಅಂತ ಮುಖ್ಯಮಂತ್ರಿಗಳು ಹೇಳಿದರು